ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಒಂದು ಕುತೂಹಲಕಾರಿಯಾದಂತಹ ಟಾಪಿಕ್ ನ ಬಗ್ಗೆ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಬಹುಶಃ ನಿಮಗೆ ಗೊತ್ತಾಗಿರ್ಬೋದು ತಮ್ನೈಲ್ನ ಮೂಲಕ ಯಾವ ಟಾಪಿಕ್ ಅಂತ. ಖಂಡಿತ ಇದರಲ್ಲಿ ತಿಳ್ಕೊಳ್ಬೇಕಾಗಿರುವಂತಹ ಸಾಕಷ್ಟು ವಿಚಾರಗಳಿದೆ. ಇದ್ರ ಬಗ್ಗೆ ಎಕನಾಮಿಕ್ ಟೈಮ್ಸ್ ಅಲ್ಲಿ ಒಂದು ಆರ್ಟಿಕಲ್ ಪಬ್ಲಿಷ್ ಆಗಿದೆ. ಆರ್ಟಿಕಲ್ ನ ನೋಡ್ಕೊಳ್ತಾ ನಾವು ಕೂಡ ಒಂದಷ್ಟು ವಿಚಾರವನ್ನ ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಆ ಟಾಪಿಕ್ ಯಾವುದು ಅಂತ ನೋಡೋದಾದ್ರೆ R C B versus stock market. ಏನಪ್ಪಾ ಇದು ಟಾಪಿಕ್ ಹಿಂಗಿದೆ ಅಂತ ಅಂದ್ಕೊಳ್ತಿರ್ಬೋದು. ಹಾಗೆ ಕೆಲವರಿಗೆ ಇದ್ರ ಬಗ್ಗೆ ಒಂದಷ್ಟು ಈಗಾಗಲೇ ತಲೆಗೆ ಬಂದಿರಬಹುದು ಕೂಡ. ಅಂದ್ರೆ ನಾವು ಈ ವಿಡಿಯೋದಲ್ಲಿ ಆರ್ ಸಿ ಬಿ ಜರ್ನಿ ಏನಿದೆ ಅದರ ಜರ್ನಿಯನ್ನ stock market ಜರ್ನಿಗೆ ಹೋಲಿಕೆ ಮಾಡಿ ಇನ್ವೆಸ್ಟರ್ಸ್ಗೆ ಏನೆಲ್ಲ ವಿಷಯಗಳು ಇಂಪಾರ್ಟೆಂಟ್ ಆಗುತ್ತೆ ಅನ್ನೋದನ್ನ ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಯಾಕಂದ್ರೆ ಆರ್ ಸಿ ಬಿ ಒಂದು ಕಪ್ ಗೆಲ್ಲಲಿಕ್ಕೆ ಹದಿನೇಳು ಸೀಸನ್ ಗಳಾಯ್ತು, ಹದಿನೆಂಟನೇ ಸೀಸನ್ ಗೆಲ್ಲೋದಿಕ್ಕೆ ಸಾಧ್ಯ ಆಯ್ತು. ಇದರಲ್ಲಿ ಆಸ್ ಎ ಇನ್ವೆಸ್ಟರ್ಸ್ ತಿಳ್ಕೊಳ್ಬೇಕಾಗಿರುವಂತಹ ವಿಚಾರಗಳು ಸಾಕಷ್ಟಿದೆ. ನೋಡೋಣ, ಈ ವಿಚಾರವಾಗಿ ಒಂದಷ್ಟು ಹೊಸ ವಿಷಯವನ್ನ ತಿಳ್ಕೊಳ್ಳೋಣ. ಗೆಳೆಯರೆ ನೋಡಬಹುದು, article title R C B's I P L twenty twenty five victory mirrors a classic market breakout. ಇಲ್ಲಿ ಆಕ್ಚುಲಿ ಟೆಕ್ನಿಕಲಿ ಕೆಲವೊಂದು ವಿಷಯವನ್ನ ಕೊಟ್ಟಿದ್ದಾರೆ. ನಾವು ಅದನ್ನ ಇನ್ನೊಂದಷ್ಟು ಬದಲಾವಣೆಗಳನ್ನ ಮಾಡ್ಕೊಂಡು ವಿಷಯಗಳನ್ನ ತಿಳ್ಕೊಳ್ತಾ ಹೋಗೋಣ. ನಮ್ಗೆಲ್ರಿಗೂ ಗೊತ್ತಿರುವಂತ ವಿಚಾರ ಏನಂದ್ರೆ ಆರ್ ಸಿ ಬಿ ಕಪ್ ಗೆಲ್ಲಿಕ್ಕೆ ಹದಿನೆಂಟನೇ ಸೀಸನ್ ಬರ್ಬೇಕಾಯ್ತು. ಹದಿನೇಳು ಸೀಸನ್ ಗಳಲ್ಲಿ ಡಿಸಪಾಯಿಂಟ್ಮೆಂಟ್ ನೋಡ್ಲಿಕ್ಕೆ ಸಿಕ್ಕಿದೆ. ಅದರಲ್ಲಿ ಕೆಲವು ಸಲ ಹತ್ರಕ್ಕೆ ಬಂದು ಸೋತಿದ್ದೇವೆ, ಕೆಲವು ಸಲ ತುಂಬಾ ದೂರದಲ್ಲೇ ಇದ್ದು ಆಚೆ ಹೋಗಿದ್ದೀವಿ. ಸಾಕಷ್ಟು ಅಪ್ಸ್ ಅಂಡ್ ಡೌನ್ಸ್ ಅನ್ನ ಈ ಹದಿನೆಂಟು ವರ್ಷಗಳ ಜರ್ನಿಯಲ್ಲಿ ಆರ್ ಸಿ ಬಿ ನೋಡಿದೆ. As a R C B fans ನಾವು ಕೂಡ ನೋಡಿದೀವಿ. ಮಾರ್ಕೆಟ್ ಅಲ್ಲೂ ಕೂಡ ಸೇಮ್ ಇದೇ ರೀತಿಯ ಅಪ್ಸ್ ಅಂಡ್ ಡೌನ್ಸ್ ಇರುತ್ತೆ. ಹೇಗೆ as a R C B fan ಆಗಿ ಇಷ್ಟು ದಿನ ನಾವು ಒಂದಲ್ಲ ಒಂದು ದಿನ ಕಪ್ ಗೆಲ್ತೀವಿ ಅಂತ ಕಾಯ್ಕೊಂಡಿದ್ವೋ, ಮಾರ್ಕೆಟ್ ಅಲ್ಲೂ ಕೂಡ ಎಸ್ಪೆಷಲಿ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತ ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡಿದಾಗ ನಾವು ಈ ತಾಳ್ಮೆಯನ್ನ ಇಟ್ಕೊಳ್ಬೇಕಾಗುತ್ತೆ. ಹಾಗೆ ಆರ್ ಸಿ ಬಿಯ ಬ್ರಾಂಡ್ ವ್ಯಾಲ್ಯೂ ಏನ್ ಕಡಿಮೆ ಆಗಿರ್ಲಿಲ್ಲ, ಬಟ್ ಟ್ರೋಫಿ ಗೆದ್ದಿರ್ಲಿಲ್ಲ ಅಷ್ಟೇ. ಅದೇ ರೀತಿ ಮಾರ್ಕೆಟ್ ಅಲ್ಲೂ ಕೂಡ ಅಷ್ಟೇ, ಹಲವಾರು ಸ್ಟಾಕ್ ಗಳು ಡೀಸೆಂಟ್ ಪರ್ಫಾರ್ಮೆನ್ಸ್ ಅನ್ನ ಮಾಡ್ತಾ ಇರ್ತವೆ. ಬಟ್ ಬಿಗ್ ಪರ್ಫಾರ್ಮೆನ್ಸ್ ಯಾವಾಗ್ಲೂ ಒಂದು ಸಲ ಬರುತ್ತೆ. ವರ್ಷಕ್ಕೊಂದ್ಸಲ ಯುಗಾದಿ, ವರ್ಷಕ್ಕೊಂದ್ಸಲ ದೀಪಾವಳಿ ಹೇಗೆ ಬರುತ್ತೋ ಆ ರೀತಿ ಪರ್ಫಾರ್ಮೆನ್ಸ್ ಬರೋದು ಬೆಸ್ಟ್ ಪರ್ಫಾರ್ಮೆನ್ಸ್ ಅನ್ನೋದು. ಸೊ ನಾವು as a R C B fans ಆಗಿ ಎಷ್ಟು ದಿನ ಕಾದ್ವಿ ಈ ಒಂದು ಅಚೀವ್ಮೆಂಟ್ ಗೆ. ಮಾರ್ಕೆಟ್ ಅಲ್ಲೂ ಕೂಡ ಎಷ್ಟೇ ಒಳ್ಳೆಯ ತಾಳ್ಮೆಯನ್ನ ಇಟ್ಕೊಂಡ್ರೆ, ಒಳ್ಳೆ ಸ್ಟಾಕ್ ಗಳಲ್ಲಿ ಇನ್ವೆಸ್ಟ್ ಮಾಡಿ, ಖಂಡಿತ ನಮ್ಗೆ ಒಳ್ಳೆಯ ರಿಟರ್ನ್ಸ್ ಸಿಗೋದ್ರಲ್ಲಿ ಯಾವುದೇ ರೀತಿಯ ಡೌಟ್ ಇರೋದಿಲ್ಲ. ನೋಡಬಹುದು, after seasons of under performance, despite a glittering roster, R C B title run is being read as a blueprint for long term success, marked by patience, resilient and perfectly timed momentum, much like a fundamentally strong stock stuck in a prolonged sideways grind. Fundamentally strong stock ಆಗಿರುತ್ತೆ, ವೆಲ್ ಎಸ್ಟಾಬ್ಲಿಷ್ಡ್ ಬಿಸ್ನೆಸ್ ಅನ್ನ ಹೊಂದಿರುತ್ತೆ, ಬಟ್ ಸ್ಟಿಲ್ ತುಂಬಾ ದಿನ ಕನ್ಸಾಲಿಡೇಟ್ ಆಗಿರುತ್ತವೆ. ಹೇಗೆ ನಾವು ಆರ್ ಸಿ ಬಿಯ ವಿನಿಂಗ್ ಅಲ್ಲಿ ನೋಡಿದ್ವಿ ಹದಿನೇಳು ಸೀಸನ್ಸ್ ಅಲ್ಲಿ ಏರುಪೇರುಗಳನ್ನ, ಅದೇ ರೀತಿ ಪರ್ಫಾರ್ಮೆನ್ಸ್ ಬರ್ತಾ ಇರುತ್ತೆ. ಬಟ್ ಒಂದಲ್ಲ ಒಂದು ದಿನ ಬ್ರೇಕ್ಔಟ್ ಆಗ್ಲೇಬೇಕಲ್ಲ ಅದು. ಕಂಪನಿ ಫಂಡಮೆಂಟಲಿ ಸ್ಟ್ರಾಂಗ್ ಇದ್ರೆ ಆ ಕಂಪನಿಯ ಬಿಸ್ನೆಸ್ ಚೆನ್ನಾಗಿ ನಡೀತಾ ಇದ್ರೆ, ಆ ಕಂಪನಿಯ ಮ್ಯಾನೇಜ್ಮೆಂಟ್ ಚೆನ್ನಾಗಿದ್ರೆ ಖಂಡಿತ ಆ ಬ್ರೇಕ್ಔಟ್ ಅದೇ ಆಗುತ್ತೆ. ಬಟ್ ಅಲ್ಲಿವರೆಗೂ ಕಾಯುವಂತ ತಾಳ್ಮೆ ಇನ್ವೆಸ್ಟರ್ಸ್ ಅಲ್ಲಿ ಇರ್ಬೇಕಾಗುತ್ತೆ. ಅದೇ ಆರ್ ಸಿ ಬಿಯ ವಿಚಾರದಲ್ಲೂ ಆಗಿದ್ದು. ಎಷ್ಟು ದಿನ ಕಾದಿದ್ದಕ್ಕೆ ಈ ಸಲ ಪ್ರತಿಫಲ ಸಿಕ್ಕಿದೆ. ಬಟ್ ಈ ಸಲ ಯಾಕೆ ಸಿಕ್ತು ಅದನ್ನು ಕೂಡ ನೋಡೋಣ. ಯಾಕಂದ್ರೆ ಅದು ಕೂಡ ನಮ್ಗೆ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಪ್ರತಿಯೊಂದು ಸ್ಟಾಕ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಬರ್ಲಿಕ್ಕೆ ಹೇಗೆ ಆರ್ ಸಿ ಬಿ ಅಲ್ಲಿ ಪರ್ಫಾರ್ಮೆನ್ಸ್ ಈ ಸಲ ಬಂತು, ಅದೇ ರೀತಿ ಪರ್ಫಾರ್ಮೆನ್ಸ್ ಬರ್ಬೇಕಾಗುತ್ತೆ. ಮೊದಲಿಗೆ ನೋಡ್ಬೋದು, From star power to silverware, the base building years. ನೀವು ಯಾವುದೇ ಒಂದು ಕಂಪನಿಯನ್ನ ತಗೊಳ್ಳಿ, ಬೇಸ್ ಬಿಲ್ಡಿಂಗ್ ಇಯರ್ಸ್ ಇದ್ದೇ ಇರುತ್ತೆ. ಅಂದ್ರೆ ತನ್ನ ಬಿಸ್ನೆಸ್ ಅನ್ನ ಬೆಳೆಸ್ತಾ ಹೋಗುವಂತದ್ದು, ಒಂದು ಬೇಸ್ ಅನ್ನ ಸ್ಟ್ರಾಂಗ್ ಮಾಡ್ಕೊಳ್ಳುವಂತದ್ದು. ಅನಂತರ ಹೈ ಗ್ರೋತ್ ನೋಡ್ಲಿಕ್ಕೆ ಸಿಗುತ್ತೆ. ಮೊದಲಿಗೆ base building, especially R C B case ಅಲ್ಲಿ ಬೇಸ್ ಬಿಲ್ಡಿಂಗ್ ಹೇಗೆ ಶುರುವಾಯಿತು? ಟೀಮ್ ಅಲ್ಲಿ ಇದ್ದಂತ ಸ್ಟಾರ್ ಪ್ಲೇಯರ್ಸ್ ವಿರಾಟ್ ಕೊಹ್ಲಿ ಆಗ್ಬೋದು, ಎಬಿ ಡಿವಿಲಿಯರ್ಸ್, ಕ್ರಿಸ್ ಗೇಲ್, ಅನಂತರ ಫಾಫ್ ಡುಪ್ಲೆಸಿಸ್ ಬಂದ್ರು, ಗ್ಲೆನ್ ಮ್ಯಾಕ್ಸ್ವೆಲ್ ಬಂದ್ರು, ಈ ರೀತಿ ದೊಡ್ಡ ದೊಡ್ಡ ಪ್ಲೇಯರ್ಸ್ ಆಡಿದ್ದಾರೆ. ಬಿಗಿನಿಂಗ್ ಡೇಸ್ ಅಲ್ಲಿ ರಾಹುಲ್ ದ್ರಾವಿಡ್ ಅವರು ಆಡಿದ್ರು, ಅನಿಲ್ ಕುಂಬ್ಳೆ ಅವರು ಆಡಿದ್ರು, ಹಲವಾರು ಪ್ಲೇಯರ್ಸ್ ಆಡಿದ್ದಾರೆ, ಕೆ ಎಲ್ ರಾಹುಲ್ ಆಡಿದ್ದಾರೆ. ಬಟ್ ಆರ್ ಸಿ ಬಿ ಅಲ್ಲಿ ದೊಡ್ಡ ಮಟ್ಟದ ಹೆಸರನ್ನ ಮಾಡಿದವರು ವಿರಾಟ್ ಕೊಹ್ಲಿ, ಎಬಿಡಿ, ಕ್ರಿಸ್ ಗೇಲ್. ತುಂಬಾ ದಿನ ಟೀಮ್ ಅಲ್ಲಿ ಇದ್ದವರು ಕೂಡ. ಹಾಗೆ ನಾವು ಕಂಪನಿಗಳ ವಿಚಾರಕ್ಕೆ ಬಂದ್ರು ಕೂಡ ಅವರು ಕೂಡ ಕೆಲವೊಂದು ಬ್ರಾಂಡ್ಸ್ ಅನ್ನ ಇಟ್ಕೊಂಡಿರ್ತಾರೆ. ಅದರಲ್ಲಿ ಸ್ಟ್ರಾಂಗ್ ಬ್ರಾಂಡ್, ಅದಕ್ಕಿಂತ ಸ್ವಲ್ಪ ಕಡಿಮೆ, ಅದಕ್ಕಿಂತ ಸ್ವಲ್ಪ ಕಡಿಮೆ, ಈ ರೀತಿ ವೇರಿಯಸ್ ಪ್ರಾಡಕ್ಟ್ಸ್ ಅಥವಾ ಬ್ರಾಂಡ್ಸ್ ಇದ್ದೇ ಇರುತ್ತೆ. ಇಲ್ಲಿ ಎಸ್ಪೆಷಲಿ ಈ ರೀತಿಯ ದೊಡ್ಡ ದೊಡ್ಡ ಪ್ಲೇಯರ್ಸ್ ಇದ್ರೂ ಕೂಡ ನಾವು ಕಪ್ ಗೆಲ್ಲಿಕ್ಕೆ ಸಾಧ್ಯ ಆಗಿರ್ಲಿಲ್ಲ. ನೋಡಬಹುದು, In stock market terms, R C B resembled a quality company stuck in extended consolidation phase. ಒಂದು ಕ್ವಾಲಿಟಿ ಕಂಪನಿ ಅಂದ್ರೆ ಕೆಪಬಿಲಿಟಿ ಇರುವಂತ ಕಂಪನಿ ಕನ್ಸಾಲಿಡೇಷನ್ ಫೇಸ್ ಅಲ್ಲಿ ಇರುತ್ತಲ್ಲ, ಆ ರೀತಿ ಸ್ಟಕ್ ಆಗಿತ್ತು ಆರ್ ಸಿ ಬಿ ಕೂಡ. ಹಲವಾರು ಸ್ಟಾಕ್ ಗಳು ಕೂಡ ಇದೇ ರೀತಿ ಸ್ಟಕ್ ಆಗಿರ್ತವೆ. ನೋಡಬಹುದು, ಸ್ಟ್ರಾಂಗ್ ಫಂಡಮೆಂಟಲ್ಸ್ ಇರುತ್ತೆ, ಪ್ರಾಮಿಸಿಂಗ್ ಅರ್ನಿಂಗ್ಸ್ ಇರುತ್ತೆ, ಎನ್ವಿಯಬಲ್ ಬ್ರಾಂಡ್ ಇರುತ್ತೆ, but unable to deliver return. Returns ಅನ್ನ ಮಾತ್ರ ಜನರೇಟ್ ಮಾಡ್ತಾ ಇರೋದಿಲ್ಲ, ಸ್ಟಕ್ ಆಗ್ಬಿಡ್ತವೆ. ಫಾರ್ ಎಕ್ಸಾಂಪಲ್, ಇತ್ತೀಚೆಗೆ ಕೆಲವು ಕಂಪನೀಸ್ ಅದೇ ರೀತಿ ಸ್ಟ್ರಕ್ ಆಗಿದಾವೆ. ಪೇಂಟ್ ಸೆಕ್ಟರ್ ಅಲ್ಲಿ ತಗೊಳ್ಳಿ, ಬ್ಯಾಂಕಿಂಗ್ ಸೆಕ್ಟರ್ ಅಲ್ಲಿ ತಗೊಳ್ಳಿ, ಕೆಲವು ಸ್ಟಾಕ್ ಗಳು ಹಂಗೆ ಸ್ಟ್ರಕ್ ಆಗಿದ್ದಾವೆ. Big names, but returns generate ಆಗ್ತಿಲ್ಲ ಲಾಸ್ಟ್ ಫೈವ್ ಇಯರ್ಸ್ ಅಲ್ಲಿ. ಇವತ್ತಲ್ಲ ನಾಳೆ ಅವು ಬ್ರೇಕ್ಔಟ್ ಆಗ್ತವೆ. ಅದಕ್ಕೆ ಹೇಳೋದು ತಾಳ್ಮೆ ಇಂಪಾರ್ಟೆಂಟ್ ಅಂತ. ನೋಡ್ಬೋದು, The team had the marquee players, commercial appeal and one of the most loyal fan bases in sports, but the execution stuttered and the returns never quite came. ಇಲ್ಲಿ ಎಲ್ಲವೂ ಚೆನ್ನಾಗಿದ್ರು ಕೂಡ ಎಕ್ಸಿಕ್ಯೂಷನ್ ಪ್ರಾಪರ್ ಆಗಿ ಆಗ್ತಿರ್ಲಿಲ್ಲ. ಅಂದ್ರೆ ಮ್ಯಾನೇಜ್ಮೆಂಟ್ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಪ್ಲೇಯರ್ಸ್ ಫೀಲ್ಡ್ ಅಲ್ಲಿ ಆಟ ಆಡಿದ್ರೆ ಮ್ಯಾನೇಜ್ಮೆಂಟ್ ಟೀಮ್ ಕಟ್ಟುವಾಗ ಸರಿಯಾದ ಟೀಮ್ ಅನ್ನ ಕಟ್ಟಬೇಕಾಗುತ್ತೆ. ಮಾರ್ಕೆಟ್ ಅಲ್ಲೂ ಅಷ್ಟೇ, ನಾವು ಒಳ್ಳೆ ಬ್ರಾಂಡ್ ಅನ್ನ ಇಟ್ಕೊಂಡಿದ್ರೆ ಸಾಕಾಗೋದಿಲ್ಲ, ಕಂಪನಿಯ ಫಂಡಮೆಂಟಲ್ಸ್ ಚೆನ್ನಾಗಿದ್ರೆ ಸಾಕಾಗೋದಿಲ್ಲ, ಅದನ್ನ ಸರಿಯಾದ ದಾರಿಯಲ್ಲಿ ನಡೆಸುವಂತ ಮ್ಯಾನೇಜ್ಮೆಂಟ್ ಕೂಡ ಬೇಕಾಗುತ್ತೆ. ಅವೆಲ್ಲವೂ ಕೂಡ ಒಂದು ಹಾದಿಯಲ್ಲಿ ಬಂದ್ರೆ ಆಗ ನಮ್ಗೆ ಸಕ್ಸಸ್ ಸಿಗುತ್ತೆ. ಅದೇ ರೀತಿ ಇಲ್ಲಿ ಬೇಸ್ ಬಿಲ್ಡಿಂಗ್ ಇಯರ್ಸ್, ಎಸ್ಪೆಷಲಿ ಈ ಸಲದ ಟೀಮ್ ನ ಸಕ್ಸಸ್ಗೆ ಕಾರಣನೇ ಕನ್ಸಿಸ್ಟೆನ್ಸಿ. ಎಸ್ಪೆಷಲಿ ಯಾವುದೋ ಒಬ್ಬ ಪ್ಲೇಯರ್ ಮೇಲೆ ಡಿಪೆಂಡ್ ಆಗ್ಲಿಲ್ಲ ಈ ಸಲ, ಟೋಟಲಿ ಟೀಮ್ ಎಫರ್ಟ್. ಈ ಸಲ ಆಡಿದ ಪ್ಲೇಯರ್ ನೆಕ್ಸ್ಟ್ ಮ್ಯಾಚ್ ಅಲ್ಲಿ ಫೇಲ್ಯೂರ್ ಆದ್ರೆ ಇನ್ನೂ ಯಾರೋ ಒಬ್ಬ ಆಡಿದ್ರು, ಒಬ್ರಲ್ಲ ಒಬ್ರು ಪರ್ಫಾರ್ಮ್ ಮಾಡಿದ್ದಾರೆ. ಅದೇ ರೀತಿ ಮಾರ್ಕೆಟ್ ಅಲ್ಲೂ ಕೂಡ ಕಂಪನಿಯ ಪ್ರಾಡಕ್ಟ್ಸ್ ಏನಿರುತ್ತವೆ, ಒಂದಲ್ಲ ಒಂದು ಪ್ರಾಡಕ್ಟ್ಸ್ ಒಳ್ಳೆ ಅರ್ನಿಂಗ್ ಅನ್ನ ಕೊಡ್ತಾ ಇದ್ರೆ ಕಂಪನಿ ಕೂಡ ಸ್ಟ್ರಾಂಗ್ ಪರ್ಫಾರ್ಮೆನ್ಸ್ ಅನ್ನ ಮಾಡುತ್ತೆ. ಜೊತೆಗೆ ಮ್ಯಾನೇಜ್ಮೆಂಟ್ ಕೂಡ ಅದಕ್ಕೆ ಕಾಂಟ್ರಿಬ್ಯೂಷನ್ ಅನ್ನ ಮಾಡಬೇಕಾಗುತ್ತೆ. ಹಾಗೆ ಟೆಕ್ನಿಕಲಿ ನೋಡಿದ್ರೆ I P L twenty twenty five season a technical breakout in motion. So ನಾವೇನ್ ತಾನೆ ಕೆಲವು ವಿಷಯಗಳನ್ನ ಮಾತಾಡಿದ್ವಿ. ಇಲ್ಲಿ ಆಕ್ಚುಲಿ ಆರ್ ಸಿ ಬಿ ಬರೀ ಮ್ಯಾಚ್ ಗಳನ್ನ ವಿನ್ ಆಗ್ತಾ ಹೋಗ್ಲಿಲ್ಲ, ಕನ್ಸಿಸ್ಟೆಂಟ್ ಆಗಿ ಪರ್ಫಾರ್ಮ್ ಮಾಡ್ತಾ ಹೋಯ್ತು. ಒಬ್ರಲ್ಲ ಒಬ್ರು ಪ್ಲೇಯರ್ ಸಕ್ಸೀಡ್ ಆಗ್ತಾ ಹೋದ್ರು. ಅದರಲ್ಲೂ ಅಂಡರ್ ಪ್ರೆಷರ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಾ ಹೋದ್ರು. ಸ್ಟ್ರಾಟಜೀಸ್ ಶಿಫ್ಟ್ ಆಗ್ತಾ ಇತ್ತು ಸಮಯಕ್ಕೆ ತಕ್ಕಂತೆ, ಪರಿಸ್ಥಿತಿಗೆ ತಕ್ಕಂತೆ. ಇನ್ ಚಾರ್ಟ್ ಟರ್ಮ್ಸ್ ನೋಡಬಹುದು, This was the tightening of price ranges followed by accumulation signal and a surge in volume. Price range tight ಆಗಿ ಮೂವ್ ಆಗೋದು, ದೊಡ್ಡ ಮೊಮೆಂಟಮ್ ಇರೋದಿಲ್ಲ. ಒಂದ್ ಪರ್ಸೆಂಟ್ ಮೇಲೆ ಹೋದ್ರೆ ಒಂದ್ ಪರ್ಸೆಂಟ್ ಕೆಳಗೆ, ಈ ರೀತಿ ಟೈಟ್ ಆಗಿ ಮೂವ್ ಆಗುವಂತದ್ದು, ಹಾಗೆ ಅಕ್ಯುಮುಲೇಷನ್ ಸಿಗ್ನಲ್ಸ್ ಅನ್ನ ಅದರಲ್ಲಿ ಕೊಡುವಂತದ್ದು, ಜೊತೆಗೆ ವಾಲ್ಯೂಮ್ಸ್ ಅಲ್ಲಿ ಸರ್ಜ್ ಕಂಡು ಬರುವಂತದ್ದು. ಸೊ ಈ ರೀತಿ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. Every mid season victory was like institutional buying. Every comeback was a confirmation of trend reversal. Exactly market ಅಥವಾ ಟೆಕ್ನಿಕಲ್ ಟ್ರೆಂಡ್ಸ್ ಏನಿರುತ್ತೆ ಅದಕ್ಕೆ ಮ್ಯಾಚ್ ಆಗುವಂತಹ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ ಆರ್ ಸಿ ಬಿ ಟೀಮ್ ಅಲ್ಲೂ ಕೂಡ ಈ ಸಲ. ಹಾಗೆ ನೋಡಬಹುದು, As the team headed into playoffs, their form resembled a classic breakout rally. According to Market Smith India's analysis, the final victory served as a follow through day. ಅಂದ್ರೇನು, ಪ್ಲೇ ಆಫ್ ಅಲ್ಲಿ ಪರ್ಫಾರ್ಮೆನ್ಸ್ ಬಂತು, ಆನಂತರ ವಿನ್ನಿಂಗ್ ಬಂದದ್ದು ಫಾಲೋ ಥ್ರೂ ಡೇ ನಲ್ಲಿ ಹೇಗೆ ಮಾರ್ಕೆಟ್ ಅಲ್ಲಿ ಅಥವಾ ಬ್ರೇಕ್ಔಟ್ ಆದ ನಂತರ ಸ್ಟಾಕ್ ಗಳಲ್ಲಿ ಪರ್ಫಾರ್ಮೆನ್ಸ್ ಬರುತ್ತೆ, ಆ ರೀತಿ ಬಂದಿದೆ ಅಂತ ಹೇಳ್ತಾರೆ ಟೆಕ್ನಿಕಲಿ ಕಂಪೇರ್ ಮಾಡಿ. ನೆಕ್ಸ್ಟ್ ನೋಡಬಹುದು, ಹೋಲ್ಡಿಂಗ್ ಥ್ರೂ the volatility. ಇದು ತುಂಬಾ ಇಂಪಾರ್ಟೆಂಟ್. ಹೇಗೆ ನಾವು ಅಪ್ಸ್ ಅಂಡ್ ಡೌನ್ಸ್ ಅನ್ನ ಆರ್ ಸಿ ಬಿ ಟೀಮ್ ಅಲ್ಲಿ ನೋಡಿದ್ವಿ, ಮಾರ್ಕೆಟ್ ಅಲ್ಲೂ ಕೂಡ ಇದೇ ರೀತಿಯ ಅಪ್ಸ್ ಅಂಡ್ ಡೌನ್ಸ್ ಬರುತ್ತೆ. ಲಾಂಗ್ ಟರ್ಮ್ ಇನ್ವೆಸ್ಟರ್ಸ್ ಆ ಅಪ್ಸ್ ಅಂಡ್ ಡೌನ್ಸ್ ಅನ್ನ ಬೇರ್ ಮಾಡ್ಲೇಬೇಕಾಗುತ್ತೆ. ನೋಡಬಹುದು, R C B's fan base, one of the most loyal and vocal in the league, endured years of emotional whiplash. Their journey wasn't unlike that of an investor who believes in the long-term story of a company but is tested by every market correction, missed earnings and macro disruption. Exactly investors ಗೆ ಮ್ಯಾಚ್ ಆಗುತ್ತೆ R C B fan base ಅಥವಾ ಆರ್ ಸಿ ಬಿ ಟೀಮ್ ನ ಪರ್ಫಾರ್ಮೆನ್ಸ್. ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಮಾಡಿದಂತ ಇನ್ವೆಸ್ಟರ್ ಹೇಗೆ ಮಾರ್ಕೆಟ್ ಅಲ್ಲಿ ಕರೆಕ್ಷನ್ ಗಳನ್ನ ನೋಡಕ್ಕೆ ಸಾಧ್ಯನೋ, ಅರ್ನಿಂಗ್ಸ್ ಮಿಸ್ ಆಗೋದನ್ನ ನೋಡ್ಲಿಕ್ಕೆ ಸಾಧ್ಯನೋ, ಹಾಗೆ ಮ್ಯಾಕ್ರೋ ಡಿಸ್ರಪ್ಷನ್, ಎಸ್ಪೆಷಲಿ ಇಂಟರ್ನ್ಯಾಷನಲ್ ಸಮಸ್ಯೆಗಳ ಕಾರಣಕ್ಕೆ ಮಾರ್ಕೆಟ್ ಅಲ್ಲಿ ವೇರಿಯೇಷನ್ಸ್ ಕಂಡು ಬರುತ್ತೆ, ಕರೆಕ್ಷನ್ ಕಂಡು ಬರುತ್ತೆ, ಅವೆಲ್ಲವನ್ನು ಕೂಡ ಹೇಗೆ ನೋಡ್ಲಿಕ್ಕೆ ಸಾಧ್ಯನೋ ಅದೇ ರೀತಿ ಪರ್ಫಾರ್ಮೆನ್ಸ್ ಆರ್ ಸಿ ಬಿ ಅಲ್ಲೂ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ ಓವರ್ the years. ಇದ್ರ ಮಧ್ಯೆ ನೋಡಬಹುದು, ಮೆನಿ ಗೇವ್ ಅಪ್ ಹೋಪ್. ತುಂಬಾ ಜನ ಹೋಪ್ ಅನ್ನ ಕಳ್ಕೊಂಡಿರೋರಿದ್ದಾರೆ. ಇನ್ನು ಕೆಲವರು ಇವ್ರು ಗೆಲ್ಲಲ್ಲ ಅಂತ ಬೇಜಾರ್ ಮಾಡ್ಕೊಂಡವರಿದ್ದಾರೆ. ಮಾರ್ಕೆಟ್ ಅಲ್ಲೂ ಕೂಡ ಅದೇ, ಕೆಲವರು ಸ್ಟಾಕ್ ಗಳಿಂದ ದೂರ ಹೋಗ್ತಾರೆ, ಕೆಲವರು ಸವಾಸನೆ ಬೇಡ ಅಂತಾರೆ. ಬಟ್ ಯಾರು ಪೇಷನ್ಸ್ ಇಂದ ಹೋಲ್ಡ್ ಮಾಡ್ತಾರೋ ಅವರುಗಳಿಗೆ ಲಾಭ ಆಗುತ್ತೆ ಲಾಂಗ್ ಟರ್ಮ್ ಅಲ್ಲಿ. ಯಾವಾಗ ಕಂಪನಿಯ ಫಂಡಮೆಂಟಲ್ಸ್ ಚೆನ್ನಾಗಿದ್ದಾಗ, ಮ್ಯಾನೇಜ್ಮೆಂಟ್ ಚೆನ್ನಾಗಿದ್ದಾಗ, ಅರ್ನಿಂಗ್ಸ್ ಚೆನ್ನಾಗಿದ್ದಾಗ. ಆಬ್ವಿಯಸ್ಲಿ ಎಲ್ಲಾ ಕಡೆ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಾಗ್ಲೇ ತಾನೆ ಟ್ರೋಫಿ ಗೆದ್ದಿದ್ದು. ಅದೇ ರೀತಿ ಇನ್ವೆಸ್ಟರ್ಸ್ಗೂ ಕೂಡ ನೋಡಬಹುದು, Legendary investor Peter Lynch once said, "The real key to making money in stocks is not to get scared out of them." ಅಂದ್ರೆ ಭಯಪಟ್ಟು ನೀವು ಸ್ಟಾಕ್ ಇಂದ ಆಚೆ ಹೋಗೋದ್ರಿಂದ ಹಣವನ್ನ ಗಳಿಸ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳ್ತಾರೆ Peter Lynch. Same R C B fans ಕೂಡ ಇದು ಅಪ್ಲೈ ಆಗುತ್ತೆ. ನೋಡಬಹುದು, R C B fans might not have read One Up on Wall Street, but they lived that philosophy. ಅವ್ರು ಓದಿಲ್ದೇ ಇರ್ಬೋದು ಆ ಬುಕ್ ಅನ್ನ, ಪೀಟರ್ ಲಿಂಚ್ ಅವರ ಒನ್ ಅಪ್ ಆನ್ ವಾಲ್ ಸ್ಟ್ರೀಟ್ ಅನ್ನ, ಬಟ್ ಆ ಫಿಲಾಸಫಿ ಏನಿತ್ತು ಅದನ್ನ ಫಾಲೋ ಮಾಡಿದ್ದಾರೆ. ಅದು ಇವತ್ತು ಸಕ್ಸಸ್ ಅನ್ನ ತಂದು ಕೊಟ್ಟಿದೆ. ಸೊ ಇದೇ ರೀತಿ ಹಲವಾರು ಷೇರುಗಳು ಮೂವ್ ಆಗಿದ್ದಾವೆ. ಇದೇ ರೀತಿ investment angle, stocks that mirror R C B's journey, ಹಲವಾರು ಷೇರುಗಳು ಇದಾವೆ. ಖಂಡಿತ ನಾನು ಆ ಯಾವುದೇ ಸ್ಟಾಕ್ ಅನ್ನ ರೆಕಮೆಂಡ್ ಮಾಡ್ತಿಲ್ಲ. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾವು ಒಂದ್ಸಲ ಕಣ್ಣಾಡ್ಸೋದಾದ್ರೆ ನೋಡಬಹುದು, Fortis Health Care, for instance, has traded in a broad range over the past year, much like R C B's period of consolidation, supported by solid earnings, including eighty four percent year on year E P S growth in December twenty twenty four. ಒಳ್ಳೆ ಗ್ರೋತ್ ಇದ್ರೂ ಕೂಡ ಸ್ಟಾಕ್ ಕನ್ಸಾಲಿಡೇಟ್ ಆಗಿದೆ. ನಂತರ ಫೆಡರಲ್ ಬ್ಯಾಂಕ್, ಇಲ್ಲೂ ಕೂಡ ಅದೇ ರೀತಿ. ಇನ್ನು ಶಾರದಾ ಕ್ರಾಪ್ ಕೆಮ್, ಈ ರೀತಿ ಹಲವಾರು ಷೇರುಗಳಲ್ಲಿ ಕನ್ಸಾಲಿಡೇಷನ್ ಪರ್ಫಾರ್ಮೆನ್ಸ್. ಅಂದ್ರೆ ಫಂಡಮೆಂಟಲ್ಸ್ ಚೆನ್ನಾಗಿದ್ರು ಕೂಡ, ಅರ್ನಿಂಗ್ಸ್ ಚೆನ್ನಾಗಿದ್ರು ಕೂಡ ಗ್ರೇಟ್ ರಿಟರ್ನ್ಸ್ ಕೆಲವು ಸಲ ಜನರೇಟ್ ಆಗೋದಿಲ್ಲ, ತಾಳ್ಮೆ ಬೇಕಾಗುತ್ತೆ. So lesson from a trophy and a trend line. ಇಲ್ಲಿ ಕಂಪನಿ ಹೇಗೆ ಕಮ್ ಬ್ಯಾಕ್ ಮಾಡುತ್ತೋ ಆ ರೀತಿ ಪರ್ಫಾರ್ಮೆನ್ಸ್ ಬಂದಿದೆ ಆರ್ ಸಿ ಬಿ ಅಲ್ಲೂ ಕೂಡ. ಹಾಗೆ ಈ ಟ್ರೆಂಡ್ ಅಬ್ವಿಯಸ್ಲಿ ಕಂಟಿನ್ಯೂ ಆಗುವಂತ ಚಾನ್ಸಸ್ ಇರುತ್ತೆ. ಯಾಕೆಂದ್ರೆ ಇಷ್ಟು ದಿನ ನಾವು ಒಂದು ಟ್ರೋಫಿ ಗೆದ್ದಿಲ್ಲ ಅನ್ನುವಂತ ಪ್ರೆಷರ್ ಇರ್ತಾ ಇತ್ತು ಮೈಂಡ್ಸ್ ಅಲ್ಲಿ. ಆದ್ರೆ ಈಗ ಆ ಪ್ರೆಷರ್ ಇಲ್ಲ. ಹಾಗಾಗಿ ಬೆಟರ್ ಪರ್ಫಾರ್ಮೆನ್ಸ್ ಬರ್ಬೋದು ಮುಂದಿನ ದಿನಗಳಲ್ಲಿ. ಇದೇ ರೀತಿ ಹಲವಾರು ಷೇರುಗಳಲ್ಲೂ ಕೂಡ ಅದೇ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ. ಇಲ್ಲಿ ನೋಡಬಹುದು, for R C B, twenty twenty five I P L title is not just the end of a long drought, it's the beginning of new era of vindicated belief and a story that every investor, fan or a team owner can take something from. So market ಅಲ್ಲೂ ಕೂಡ ಅಷ್ಟೇ, ಒಂದು ರ್ಯಾಲಿ ಬಂತು, ತುಂಬಾ ದಿನ ಡೌನ್ ಆಗಿದ್ದಂತ ಸ್ಟಾಕ್ ಅಪ್ ಆಯ್ತು ಅಂದ ತಕ್ಷಣ ಅದು ಅಲ್ಲಿಗೆ ನಿಲ್ಲುತ್ತೆ ಅಂತಲ್ಲ. ಆ ರ್ಯಾಲಿ ಇನ್ನು ಮಲ್ಟಿ ಬ್ಯಾಗರ್ ರಿಟರ್ನ್ಸ್ ಅನ್ನ ಜನರೇಟ್ ಮಾಡಿ ಕೊಡಬಹುದು. ಹಾಗಾಗಿ ತಾಳ್ಮೆ ತುಂಬಾ ಮುಖ್ಯ ಆ ಸಂದರ್ಭದಲ್ಲೂ ಕೂಡ. Sometimes the wait is the strategy ನೋಡಬಹುದು. ಒಟ್ಟಿನಲ್ಲಿ ಆರ್ ಸಿ ಬಿ ಕಪ್ ಗೆದ್ದಿದ್ದು ತುಂಬಾನೇ ಚೆನ್ನಾಗಿ ಮಾರ್ಕೆಟ್ಗೆ ಅಪ್ಲೈ ಆಗುತ್ತೆ. ಆಸ್ ಎ ಇನ್ವೆಸ್ಟರ್ ಪ್ರತಿಯೊಬ್ಬರಿಗೂ ಕೂಡ ಅಪ್ಲೈ ಆಗುತ್ತೆ. ಇದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಸರಿ ಗೆಳೆಯರೆ, ಒಂದಷ್ಟು ವಿಚಾರಗಳು ಗೊತ್ತಾಗಿದೆ ಅಂದ್ಕೊಳ್ತೀನಿ. ಈ ಮೂಲಕ ಆರ್ ಸಿ ಬಿ ಫ್ಯಾನ್ಸ್ಗೆ ಇರುವಂತ ತಾಳ್ಮೆ ಪ್ರತಿಯೊಬ್ಬ ಇನ್ವೆಸ್ಟರ್ಗೂ ಕೂಡ ಇದ್ರೆ ಖಂಡಿತ ಒಳ್ಳೆ ಷೇರುಗಳು ಒಳ್ಳೆ ರಿಟರ್ನ್ಸ್ ಅನ್ನ ಕೊಡ್ತವೆ. ಮಾರ್ಕೆಟ್ ಅಲ್ಲಿ ಒಂದಷ್ಟು ಲಾಭವನ್ನು ಕೂಡ ನಾವು ಗಳಿಸಬಹುದು. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.